ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಆ ಫ್ರೆಂಡ್, ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಒಂದು ಸಬ್ಸಿಡಿ ಬಗ್ಗೆ ಒಂದು ಮಾತಾಡಿದ್ದಾರೆ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಹೊಸ್ದಾಗಿ ಏನಾದ್ರು ಅಂತ ನಮ್ಮ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ಥರ ಲೈಕ್ ಮಾಡಿ ವಿಡಿಯೋಕ್ಕೆ ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ವಿಧಾನ ಪರಿಷತ್ ಏನು ಕಲಾಪ ಇದೆಯೋ ಅಲ್ಲಿ ಕಾಂಗ್ರೆಸ್ ಶಾಸಕರಾದಂಥ ಅನಿಲ್ ಕುಮಾರ್ ಅವರು ಈ ಎರಡು ವರ್ಷ ಆದರೂ ಸಹ ಮನೆ ಕೊಟ್ಟಿಲ್ಲ ಅಂತ ಕೇಳಿದಾಗ ಅಲ್ಲಿ ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಅವರಿಗೆ ಉತ್ತರ ಕೊಟ್ಟಿದ್ದಾರೆ. ಅವ್ರು ಯಾವ ಥರ ಅಂತ ಅಂದರೆ, ನಾವು ಮನೆಗೆ ಇತ್ತೀಚಿನ ದಿನಗಳಲ್ಲಿ ಮನೆಗೆ ನಾವು ಪೂರ್ಣಗೊಳಿಸ್ತಾ ಇದ್ದೇವೆ. ಹಿಂದಿನ ಸರ್ಕಾರ ಏನಿತ್ತು ಅರ್ಧ ಆಗಿದ್ದವು, ಈಗ ಅವೆಲ್ಲ ನಾವು ಪೂರ್ಣ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಮ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಬೆಲೆಗಳು ಜಾಸ್ತಿ ಆಗೋದ್ರಿಂದ ನಾವು ಈಗ ಮತ್ತೆ ಈಗ ಸಂಪುಟ ಸಭೆಯಲ್ಲಿ ನಾವು ಸಬ್ಸಿಡಿ ನಾವು ಜಾಸ್ತಿ ಮಾಡ್ತೀವಿ ಅಂತಲೂ ಸಹ ಇಲ್ಲಿ ತಿಳಿಸಿದ್ದಾರೆ. ಏನು ಸಬ್ಸಿಡಿ ಜಾಸ್ತಿ ಅಂದರೆ ಮನೆಗೆ ಕೊಡ್ತಿರುವಂತಹ ಸಬ್ಸಿಡಿ ಜಾಸ್ತಿ ಮಾಡ್ತಾಯಿದ್ದೀವಿ ಅಂತ ಕೇಳ್ತಾರೆ. ಫ್ರೆಂಡ್, ಹಾಗಾದರೆ ಎಷ್ಟು ಸಬ್ಸಿಡಿ ಕೊಡ್ತಾರೆ, ಎಸ್ ಸಿ ಎಸ್ ಟಿ ಅವ್ರಿಗೆ ಎಷ್ಟು ಕೊಡ್ತಾರೆ, ಜನರಲ್ ಕ್ಯಾಟಗಿರಿಗೆ ಎಷ್ಟು ಕೊಡ್ತಾರೆ ಅಂತ ನಾವು ನೋಡೋಣ. ಬನ್ನಿ ಫ್ರೆಂಡ್, ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಏನು ಸಬ್ಸಿಡಿ ಅಂದರೆ ನೋಡಿ, ಜನರಲ್ ಕ್ಯಾಟಗರಿಗೆ ಏನು ಸರ್ಕಾರ ಸಬ್ಸಿಡಿ ಕೊಡ್ತಾಯಿತ್ತು, ಮನೆ ವಸತಿ ಯೋಜನೆ ಮನೆ ಕಟ್ಟೋಕ್ಕಾಗಲಿ ಮತ್ತು ತಗೊಂಡಿರೋ ಸಬ್ಸಿಡಿ ಏನೋ ಕೊಡ್ತಾಯಿದ್ರು, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇಲ್ಲಿ ಕೊಡ್ತಾಯಿದ್ವಿ ನಾವು. ಈಗ ಜನರಲ್ ಕ್ಯಾಟಗರಿಗೆ ನಾವು ಮೂರು ಲಕ್ಷದವರೆಗೂ ನಾವು ಇದನ್ನ ಏರಿಸ್ತೀವಿ ಅಂತ ಹೇಳಿ ತಿಳಿಸಿದ್ರು. ಅಂದರೆ ಜಾಸ್ತಿ ಮಾಡ್ತೀವಿ ಮೂರು ಲಕ್ಷವರೆಗೆ ಹೊರಗೆ ಈ ಸಭೆಯಲ್ಲಿ ನಾವು ಈ ಸಂಪುಟ ಸಭೆಯಲ್ಲಿ ನಾವು ಹೇಳ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಒಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಮೂರು ಲಕ್ಷದವರೆಗೆ ಜನರಲ್ ಕ್ಯಾಟಗರಿಗೆ ನಾವು ಏರಿಸ್ತಾ ಇದ್ದೀವಿ ಅಂತ ತಿಳಿಸಿದ್ದಾರೆ. ಬಟ್ ಇಲ್ಲಿ ಇದು ಇನ್ನು ನಾಳೆ ನಾಡ್ದು ಏನು ಸಭೆ ನಡೆಯುತ್ತೆ ಅಲ್ಲ ಗೊತ್ತಾಗುತ್ತೆ. ನಂತರ ಎಸ್ ಸಿ ಎಸ್ ಟಿ ಅವರಿಗೆ ಏನು ಎಸ್ ಸಿ ಎಸ್ ಟಿ ಅವರಿಗೆ ರಾಜ್ಯ ಸರ್ಕಾರ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕೊಡ್ತಾಯಿತ್ತು. ಈಗ ನಾವು ಮೂರುವರೆ ಲಕ್ಷ ರೂಪಾಯಿ ಅವರಿಗೆ ಏರಿಸ್ತಾ ಇದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ಏರಿಕೆ ತೀರ್ಮಾನ ತಾಂಡಿದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಜೊತೆ ನಾವು ಮಾತನಾಡಿ ಈಗ ಇದೇನೋ ನಾವು ಅನೌನ್ಸ್ ಮಾಡ್ತೀವಿ ಸದ್ಯಕ್ಕೆ. ಈಗ ಏನೋ ಜನರಲ್ ಕ್ಯಾಟಗರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇದ್ದಿತ್ತು ಮೂರು ಲಕ್ಷ ರೂಪಾಯಿ ಅವ್ರಿಗೆ. ಅದೇ ಥರ ಎಸ್ ಸಿ ಎಸ್ ಟಿ ಅವ್ರಿಗೆ ಒಂದು ಲಕ್ಷದ ಅರವತ್ತು ಸಾವಿರ ಇದ್ದಿತ್ತು ಮೂರುವರೆ ಲಕ್ಷ ರೂಪಾಯಿ ನಾವು ಸಬ್ಸಿಡಿ ಏರಿಸ್ತೀವಿ ಅಂತ ಇಲ್ಲಿ ತೀರ್ಮಾನ ತಾಂಡಿದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಬೆಲೆಗಳು ಜಾಸ್ತಿ ಆಗಿದ್ದಾವೆ. ಹಾಗಾಗಿ ಮತ್ತು ಇನ್ನೂ ಕಾಮಗಾರಿಕೆ ಮನೆ ಕಾಮಗಾರಿಕೆ ಕೆಲಸಗಳು ನಡಿಬೇಕು, ಇನ್ನೂ ಪೂರ್ಣಗೊಳಿಸ್ತೀವಿ ಸದ್ಯದಲ್ಲೇ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಾವು ಮನೆ ನಿರ್ಮಾಣ ಸುಮಾರು ನಾಲ್ಕು ಲಕ್ಷದ ಐವತ್ತ ನಾಲ್ಕು ಸಾವಿರದ ಆರುನೂರ ತೊಂಬತ್ತೆರಡು ಮನೆಗಳ ನಿರ್ಮಾಣಕ್ಕೆ ಗುರಿ ಹೊಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಇಷ್ಟು ನಾವು ಮಾಡ್ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಕರ್ನಾಟಕದೆಲ್ಲ ಟೋಟಲ್ ಅವರು ಹೇಳ್ತಾ ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಾಲ್ಕು ಲಕ್ಷದ ಐವತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೇಳು ಮನೆಗಳ ನಿರ್ಮಾಣ ನಾವು ಮಾಡೋಕ್ಕೆ ಗುರಿ ಹೊಂದಿದ್ದೀವಿ. ಇನ್ನೂ ಸಾಕಷ್ಟು ಕಡೆ ಕಾಮಗಾರಿಕೆ ಆಗಬೇಕು, ಅವು ಕಾಮಗಾರಿಕೆ ಪೂರ್ಣಗೊಂಡ ನಂತರ ನಾವು ಮನೆ ಕೊಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ.
ಸದ್ಯಕ್ಕೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಂದರೆ ಸಬ್ಸಿಡಿ ಇಲ್ಲಿ ಜಾಸ್ತಿ ಸಿಗ್ತಾ ಇದೆಯಲ್ಲ. ಈಗ ಒಂದು ಕಾಲ ಇತ್ತೀಚಿನ ದಿನಗಳಲ್ಲಿ ಆ ಮನೆ ಕಟ್ಟೋಕ್ಕೆ ಸಾಮಾನ್ಯವಾಗಿ ನೀವು ಸೀಟ್ ಮನೆ ಕಟ್ಟಿದ್ರೆ ಒಂದು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಜನ ಬರುತ್ತೆ. ಆದರೆ ಇದು ಇವ್ರು ಕೂಡ ಸರ್ಕಾರ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅದು ಸಾಕಾಗಲ್ಲ ಜನರಿಗೆ. ಮೂರು ಲಕ್ಷ ಮಾಡಿದ್ರೆ ಒಂದು ಸ್ವಲ್ಪ ಅವ್ರಿಗೆ ಅನುಕೂಲ ಆಗುತ್ತೆ. ಮತ್ತು ಇತ್ತ ಎಸ್ ಸಿ ಎಸ್ ಟಿಗೂ ಸಹ ಮೂರು ಮೂರುವರೆ ಲಕ್ಷ ರೂಪಾಯಿ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಕಾದು ನೋಡಿಬಿಟ್ಟು ಈ ಸಭೆಯಲ್ಲಿ ಏನು ಬಜೆಟ್ನಲ್ಲಿ ಏನು ಅಲೌನ್ಸ್ ಮಾಡ್ತಾರೆ ಅಂತ ನಾವು ತಿಳಿಯೋಣ. ಆ ಫ್ರೆಂಡ್, ಇಷ್ಟು ಮಾತ್ರ ನಿಮಗೆ ತಿಳ್ಸೋಕೆ ಇಷ್ಟಪಡ್ತೀನಿ. ಸಬ್ಸಿಡಿ ಒಟ್ಟಿನಲ್ಲಿ ವಸತಿ ಸಚಿವರ ತೀರ್ಮಾನ ಮಾಡಿದ್ದೀವಿ, ಸಬ್ಸಿಡಿ ಏರಿಕೆ ತೀರ್ಮಾನ ಅಂತ ಇಲ್ಲಿ ಸ್ಪಷ್ಟವಾಗಿ ಕ್ಲಿಯರೆನ್ಸಿಗೆ ತಿಳಿಸಿದ್ದಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.